Hello friends, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಸತ್ಯ ಉಳ್ಳಾಗಡ್ಡಿ ಮಾತಾಡ್ತಿರೋದು. ಇದು ಎಲ್ಲಿದ್ದೀನಿ ಅಂತ ನೀವು ಅನ್ಕೋತಾ ಇರ್ಬೋದು. ಇದು ನಮ್ಮ ಕೇರಳದಲ್ಲಿ ಇರೋ ರೂಮು. ಸೊ ಇದು ಗ್ರೌಂಡ್ ಫ್ಲೋರು. ನಾವಿರೋದು ಅಲ್ಲಿ ಮೇಲ್ಗಡೆ ಕಾಣ್ತಿದೆಯಲ್ಲ, ಅಲ್ಲಿ ಫಸ್ಟ್ ಫ್ಲೋರಲ್ಲಿ ಇರೋದು. ಸೊ ಫಸ್ಟ್ vlog ನಮ್ಮ ಮನೆಯಿಂದನೇ ಶುರು ಮಾಡೋಣ ಅನ್ಕೋತಾ ಇದ್ದೀನಿ. ಸೊ ಹೀಗೆ ಬಂದರೆ ಈಗ ಮೇಲೆ ಹೋಗ್ಬೋದು ನೋಡಿ. ಹೀಗೆ ಬಂದು ಇಲ್ಲಿ ಯಾಕೆ ತೋರಿಸ್ತಿದ್ದೀನಿ ಅಂತಂದರೆ, ನನಗೆ ನೇಚರ್ ಅಂದರೆ ತುಂಬ ಇಷ್ಟ. ಸೊ ಹಾಗೆ ಇಲ್ಲಿ ನಾನು ನೆಟ್ಟಿರೋ ಹೂವಿನ ಗಿಡಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ಫಸ್ಟ್ ಒನ್ ಬಂದ್ಬಿಟ್ಟು ತುಳಸಿ ಗಿಡ. ಇದು ನಾನು ಡೈಲಿ ಪೂಜೆ ಮಾಡ್ತಾ ಇರ್ತೀನಿ. ಸೆಕೆಂಡ್ ಒನ್ ಬಂದ್ಬಿಟ್ಟು ಚಿಕ್ಕ ರೋಸ್ ಗಿಡ, ಇದು ಶೋಕಿ ಗಿಡ, ಇದು ಬಂದ್ಬಿಟ್ಟು ದೊಡ್ಡ ರೋಸ್ ಗಿಡ. ಇದರಲ್ಲಿ ಮಲ್ಲಿಗೆ ಹೂವಿನ ಗಿಡ ಹಚ್ಚಿದೀನಿ, ಅದು ಸ್ವಲ್ಪ ಸಣ್ಣದಾಗಿ ಚಿಗುರ್ತಾ ಇದೆ ನೋಡಿ. ಇದು ಬಂದ್ಬಿಟ್ಟು ದಾಸವಾಳ ಹೂವಿನ ಗಿಡ. ಸೊ ಒಂದು 6 ಗಿಡಗಳಿದಾವೆ ಟೋಟಲ್ಲು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಇರುತ್ತಲ್ಲ, ಅದನ್ನು ನಾನು ಡೈಲಿ ಇದಕ್ಕೆ ಹಾಕ್ತಾ ಇರ್ತೀನಿ. ಸೊ ಹಂಗೆ ಹಾಕೋದ್ರಿಂದ ಗಿಡಗಳು ಫಾಸ್ಟಾಗಿ ಬೆಳೀತವೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಕರ್ನಾಟಕದಲ್ಲಿರೋ ಥರ ಹೊಲಗಳೆಲ್ಲ ಕಡಿಮೆ, ಮತ್ತು 1 ಎಕರೆದಲ್ಲಿ ದೊಡ್ಡ ದೊಡ್ಡ ಮನೆಗಳು, ಮತ್ತು ಎಲ್ಲಿ ನೋಡಿದ್ರು ತೆಂಗಿನ ಗಿಡಗಳು ಜಾಸ್ತಿ. ಎಲ್ಲ ಮನೆಗಳ ಮುಂದೆ ತೆಂಗಿನ ಗಿಡಗಳು ಮತ್ತು ಬಾಳೆ ಗಿಡಗಳು ಜಾಸ್ತಿ. ಇದು ಗ್ರೌಂಡ್ ಫ್ಲೋರು. ಸೊ ಇಲ್ಲಿನೂ ಚಿಕ್ಕ ರೋಸ್ ಗಿಡಗಳು ನೋಡ್ತಾ ಇರ್ಬೋದು ನೀವು. ಸೊ ಇದರಲ್ಲಿ ನಾನು ಡೈಲಿ ಇದಕ್ಕೆ ನೀರು ಹಾಕೋದು ಮತ್ತು ಇದರಿಂದಾನೇ ಪೂಜೆಗೆ ಹೂ ಎಲ್ಲ ತಗೊಳ್ಳೋದು. ಸೊ ಇದು ಕೆಳಗಡೆ ಫ್ಲೋರು ಫ್ರೆಂಡ್ಸ್. ಇನ್ನೊಂದು ವಿಷಯ ಹೇಳ್ತೀನಿ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಬೊಟ್ಯಾನಿಕಲ್ ಪ್ಲ್ಯಾಂಟು. ಸೊ ಇದು ನೆರಳಲ್ಲಿಟ್ಟು ಕೂಡ ಏನಾಗಲ್ಲ ಇದಕ್ಕೆ. ಸೊ ಜಾಸ್ತಿ ದಿನ ನೀರು ಹಾಕೋದು ಬಿಟ್ಟರು ಕೂಡ ಒಣಗಲ್ಲ ಇದು. ನೆರಳಲ್ಲೇ ಮನೆಯಲ್ಲೇ ಇಡ್ಬೋದು ಇದನ್ನ, ಒಳಗಡೆ ಇಟ್ಟರು ನಡೆಯುತ್ತೆ. ಸೊ ಬಿಸಿಲು ಇಲ್ಲದೆ ಇದ್ರೂ ಇದು ಬೆಳೆಯುತ್ತೆ. ಇದನ್ನು ನಾವು ಊಟಿನಲ್ಲಿ ತಂದಿದ್ವಿ. ಸೊ ಇದು ಇಷ್ಟ ಆಯಿತು ನೋಡಿ, ಈ ಥರ ಇದೆ.
ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಕಸದ ಡಬ್ಬೆ ಯಾಕೆ ತೋರಿಸ್ತಾ ಇದ್ದೀನಿ ಅಂತ. ಕಸದ ಡಬ್ಬೆ ಯಾಕಂತಂದ್ರೆ ಇದು ಹಸಿ ಕಸ. ಹಸಿ ಕಸನ ಇಲ್ಲಿ ಹಾಕೋಕೆ ಒಂದು ಸಿಸ್ಟಮ್ ಇದೆ. ಅಂದ್ರೆ ಈ ತರ ಪೈಪ್ ಮಾಡಿರ್ತಾರೆ. ಡೈಲಿ ಹಸಿ ಕಸ ತಂದು ನಾನು ಇದರಲ್ಲೇ ಹಾಕೋದು, ಈ ತರ ಮಾಡಿರ್ತಾರೆ. ಇಲ್ಲಿ ಹಸಿ ಕಸನ ಬೆಂಗಳೂರಲ್ಲೆಲ್ಲ ಮಾಡ್ತಾರಲ್ಲ, ಅದು ಗಾಡಿನಲ್ಲಿ ಸಾಗಿಸ್ತಾರೆ, ಆ ಥರ ಸಿಸ್ಟಮ್ ಇರೋದಿಲ್ಲ. ಇಲ್ಲೆಲ್ಲ ಪೈಪ್ ಸಿಸ್ಟಮ್ಮೇ ನೋಡಿ. ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು ಪೈಪ್ಗಳು. ಈ ಪೈಪ್ಗಳಲ್ಲೇ ಎಲ್ಲ ಹಾಕೋದು ಹಸಿ ಕಸನ. ಮತ್ತೆ ಒಣ ಕಸ ಒಯ್ಲಿಕ್ಕೆ ಮಾತ್ರ ಗಾಡಿಗಳು ಬರ್ತಾರೆ ಗೌರ್ಮೆಂಟ್ ಕಡೆಯಿಂದ. ಇದಾಗಿತ್ತು friends about my first vlog. Thank you for watching. Love you all. Bye bye.